ನಡೀತದ ಇದು ಫ್ಯಾಷನೇಬಲ್ ಅದು.
ಫ್ಯಾಷನಬಲ್ ಹಿಂಗ್ ಕೂತಾರ
ನಡೀತದ.
ಮೊದಲ ಬರುವ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ನಮ್ಮ ತಂಗಿ ಮನೆಯೊಳಗೆ ಕೊನೆ ದಿವಸ ರೀ. ಎಲ್ಲರಿಗೂ ಬಾಯ್ ಬಾಯ್ ಹೇಳೋ ಟೈಮ್ ಬಂದೈತಿ, ಅಂದರೆ ನಮ್ಮ ಊರಿಗೆ ಹೋಗೋ ಟೈಮ್ ಬಂದೈತಿ ರೀ. ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಆಲ್ರೆಡಿ ಬ್ಯಾಗ್. ಅದು ನಮ್ಮ ತಂಗಿ ಬುತ್ತಿ ಮಾಡಿ ಕಟ್ನಂತೇಳಿ ಚಪಾತಿ ಮಾಡತ್ತಾಳು. ಈ ಕಡೆ ಸಣ್ಣ ತಂಗಿನೂ ಬ್ಯಾಗ್ ರೆಡಿ ಮಾಡ್ಕೊಳತ್ತಾರ ರೀ. ಆದ್ರೆ ನಮ್ಮ ತಂಗಿ ಗಂಡ ಎಲ್ಲರೂ ಒಮ್ಮೆ ಹೋದ್ರೆ ಹೆಂಗೆ ಮನೆಯೆಲ್ಲ ಖಾಲಿ ಖಾಲಿ ಆಗುತ್ತೆ ಅಂಥೇಳಿ ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಗಂಡ ಅನ್ನಕತ್ತಾರು. ಇವತ್ತು ಅವ್ರು ಹೋಗಲ್ಲಕ್ಕ ನಾಳೆ ನೀವು ಹೋಗತ್ರಿ ಅಂತ ಅನ್ನಕತ್ತಾರು. ನಾವಂತೂ ರೆಡಿ ಆಗೀವಿ ರೀ, ಹೋಗ್ತೀವಿ. ಯಾಕಂದ್ರೆ ತನೂ ಸ್ಕೂಲ್ ಐತಲ್ಲ, ಅದಕ್ಕಂಥೇಳಿ ರೆಡಿ ಆಗೀವಿ ನಾವು. ಬ್ಯಾಗು ರೆಡಿ ಮಾಡಿ ಇಟ್ಕೊಂಡಿವಿ. ಇನ್ನು ನಾಷ್ಟ ಮಾಡಿಬಿಟ್ಟು ನಮ್ಮ ಊರಿಗೆ ಹೊರಡೋದ್ರಿ ಕೆಲಸ. ನಮ್ಮ ಮನೆಯವರು ಕಾಯಕತ್ತಾರು, ನಡ್ರಿ ಟೈಮ್ ಆಗುತ್ತೆ ಹೋಗೋಣ ಅಂತೇಳಿ. ದೂರ ಆಗುತ್ತಲ್ರಿ, ಜಲ್ದಿ ಬಿಟ್ಬಿಟ್ರೆ ಮತ್ತು ಮಧ್ಯಾಹ್ನತ್ತಿಗೆ ಹೋಗ್ತೀವಿ ಎರಡು ಮೂರತ್ತಿಗೆ. ಅದಕ್ಕಂತೇಳಿ ರೆಡಿಯಾಗಿ ಕುಂತೀವಿ. ಇನ್ನು ನಾಷ್ಟ ಮಾಡಿಬಿಟ್ಟು ಊರಿಗೆ ಹೋಗೋದು ನೋಡ್ರಿ. ಎಷ್ಟು ದಿವಸ ನಿಂತ್ರೂ ನಮ್ಮ ಮನೆ ನಮ್ಗೆ ಬಿಡ್ಲಾರ್ದಲ್ರಿ, ಮತ್ತು ಮುಂದೆ ಕೆಲಸ ಇರ್ತೈತಿ, ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗಲೇಬೇಕಲ್ಲ. ಅದಕ್ಕೆ ನಾವು ಹೊಂಟಿದೀವಿ. ನಾವು ಫಸ್ಟ್ ಹೋಗ್ತೀವಿ ರೀ, ಆಮೇಲೆ ವೈನಿ ಮತ್ತು ಅಣ್ಣ ಎಲ್ಲರೂ ತಮ್ಮ ತಂಗಿ ಎಲ್ಲರೂ ಒಬ್ಬೊಬ್ರಾಗಿ ಹೋಗ್ತಾರೆ. ಆಲ್ಮೋಸ್ಟ್ ಜನ ಹೋಗ್ಯಾರ ಈಗ. ಇನ್ನು ಆಯರಿ ಮಾಡಾಕತ್ತಾರ ನೋಡ್ರಿ.
ತಲಿ ಮ್ಯಾಗ್ ಹಾಕೊಂಡ್ರ ನೋಡಿ ಇಬ್ರು.
ಹಂಗೆ ನಡೀತದ ಇದು ಫ್ಯಾಷನೇಬಲ್ ಅದು.
ಫ್ಯಾಷನಬಲ್ ಹಿಂಗ್ ಕೂತಾರ
ಮಾಡ್ಕೊಳ್ಳೋರು ಫ್ಯಾಷನೇಬಲ್.
ಮಾಡ್ಕೊಳ್ಳೋರು ತಲಿ ಮ್ಯಾಗದ, ಮಾಡ್ಕೊಂಡವ್ರು ತಲಿ ಮ್ಯಾಗವ.
ಹಾಕ್ಲಿ ಮ್ಯಾಗ.
ಏನ್ ಒಡ್ಡಿ ಒಟ್ಸತಿ?
ಮೊದಲ ಜಂಪರ ಸೀರೆ ಹಾಕ್ತಂಗಿ ಆಯ್ತಾ? ತೆಂಗಿ ಇದು ತೆಂಗಿನಕಾಯಿ ಹಿಂದ್ಗಡೆ ಹಾಕು. ಹಾ. ಜಂಪರ ಸೀರೆ
ಮೂವತ್ತು ಮೂವತ್ತೆರಡು ವರ್ಷ
ತುಸು ಎರಡು ಕಾಳು ಹಾಕು.
ಎಷ್ಟು ನೆಕ್ಸ್ಟ್ ನೋಡು.
ಉಟ್ಕೊಂಡೆ ಬಿಡು ಕಳದು. ಹ್ಮ್ ಮತ್ತ ಏನ್ ಸೀರೆ ಉಟ್ಕೋಬಾರ್ದೇನು?
ಜಂಪರ್ ಬೇಕಲ್ಲ.
ಇಲ್ಲ, ನಿಂದ ಒಟ್ಟ ಸೀರೆ ಇರುದು.
ಮ್ಯಾಚಿಂಗ್ ಆಗಲ್ಲ ಅದು. ನೀ ಕೊಡ್ಲೇ ಪೈಲ.
ನಾನು ಕೊಡ್ತಿರ್ತಾರ ಬರ್ಬೇಕಲ್ಲ ಅವ್ರಿಗೆ ಒಂದು ಐದು ಶೇರ್ ನಂದು.
ಬಾಳ ಹಚ್ಬೇಡ ಇದಕ್ಕೆ. ಮೊದಲು ಟೊಪ್ಪಿಗೆ ಹಾಕು, ಮೊದಲು ಟೊಪ್ಪಿಗೆ ಹಾಕು.
ಟೆಪ್ಪಿಗೆ ಹಾಕು.
ಬಾಳ ಹಚ್ಬೇಡ ಟೊಪ್ಪಿಗೆ.
ಇದು ಇಲ್ಲ, ಯಾ- ಮುಂದೆ ಯಾರು ಆಗ್ಬೇಕು?
ಆ, ಇರ್ಲಿ ಹಾಕು.
ಇದಾಗ್ಬೇಕು.
ಬಾಳ ಹಚ್ಬೇಡ.
ಹೊಲ್ದು ಹಿಂದಿರ್ಬೇಕಂತ.
ಸುಮ್ಮನೆ ಮತ್ತ ಅವು ಅವ್ಯಾರು ಹಾಕೋತಾರ ಅವಕ್ಕ. ಉಟ್ಕೊಂಡು ಹೋಗೋದಂತಲ್ಲ.
ಅರ್ಬಿ ಮಾಮ ಹಾಕೊಂಡ್ಬಿಡು.
ಮತ್ತೆ ವರ್ಷ ಆಗುದು, ಮತ್ತೆ ವರ್ಷ ಹಾಕೊಳ್ಳೋ ಹಾಕೊಡ್ತಾರೆ.
ಹೊಲಸ ಅಲ್ಲಾರ್ದೆ ಹಂಗೆ ಹಂಗೆ ಉಳಿತಾವು. ಹ್ಮ್.
ತುಸು ಹಾಕು ತುಸು.
ಮಾಮ ಹಂಗೆ.
ಆ ಕುಡ್ತಾವ ಕರೆ ಅರ್ಬಿ ಅವು
ಅವ್ರ ಮಾರ್ಕೆಟ್ ತಂದು
ಮೊದಲ ನಾನು ಬರುವ ವರ್ಷಕ್ಕೆ ಒಂದ್ ಎರಡು ಗಂಡ್ಸ್ ಮಗಳ ಒಂದೇ ಸ್ವಲ್ಪ
ಅವಳಿ ಜೋಳಿ.
ಅವಳಿ ಜವಳಿ.
ಹಾಕೊಂಡು ಬಿಟ್ರಿ ಅಂದ್ರೆ ಅರಿಬಿ.
ಹಾ?
ಓ, ಹಾಕೊಂಡು ಬಿಡ್ರಿ.
ವಿಡಿಯೋ ಮಾಡ್ತೇವೆ ಕುಂದ್ರತಾರ ತಯಾರು ಮಾಡ್ಲತ್ತಾರ ಜೋಡಿ ಮ್ಯಾಗ ಅಂತ ಹೇಳಿ.
ಹಿಂಗ.
ಅದು ಬೇಡ.
ಅಕ್ಕಿ ಹಾಕಿಡು. ಇಲ್ಲ, ಕುಟುಂಬ ಅಷ್ಟೇ ಅಕ್ಕಿ ಹಾಕಿಡು.
ಕೊಡು.
ಗಾಲಿ.
ನನ್ ಬೇಡ ಮಾಮ, ನನ್ ಬೇಡ.
ಏ ಬೀಳಸ್ಲ, ಅದಕ್ಕೆ ಹಾಕತ್ತಿ.
ಗಾಲಿ.
ನಿಂದ ಎಲ್ಲೈತಿ ತಾಯಿ?
ನಂಗೆ ಚಾವಿ ಐತಿ ನೋಡು.
ಯಾವ ಹಾಕ್ಲಿ?
ಬ್ಯಾಡ, ಬ್ಯಾಡ, ಬ್ಯಾಡ. ಏ, ಬ್ಯಾಡ, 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 ಬ್ಯಾಡ.
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ಕುಂದ್ರ.
ಹ್ಮ್.
ಎಲ್ಲ ಹುಡುಗರೆಲ್ಲ ಏ ರಾತ್ರಿ
ಬಾಯ್. ಬಾಯ್. ಈಗ ಬಸ್ನಾಗ ಕುಂತ್ಬಿಟ್ಟೆ ಹೊಂಟಿವಿ ನೋಡ್ರಿ. ನಮ್ಮ ತನೊಂದು ಫುಲ್ ನಿದ್ದೆ ಸ್ಟಾರ್ಟ್ ಆಗೈತಿ. ನಮ್ದಂತೂ ಒಂದು ಸ್ವಲ್ಪ ಆಗಿ ಹೋಯ್ತು ನಿದ್ದೆ, ಸ್ವಲ್ಪ ಮಾಡಿಬಿಟ್ಟೆ ಎದ್ವಿ. ಆದ್ರೆ ನಮ್ಮ ತನೊಂದು ಈಗ ಸ್ಟಾರ್ಟ್ ಆಗೈತಿ, ಫುಲ್ ನಿದ್ದೆ ಹೊಡ್ಯಾಕತ್ತಾಳು. ಎಲ್ಲರಿಗೂ ಬಿಟ್ಟು ಬರ್ಬೇಕಂದ್ರೆ ಸ್ವಲ್ಪ ಬೇಜಾರಾಯಿತು. ಎಷ್ಟು ದಿವಸ ಅಂತ ಕೂಡಿ ಇರೋಕ್ಕಾಗಲ್ಲಲ್ರಿ, ನಮ್ಮ ಮನೆಗೆ ನಾವು ಬರಲೇಬೇಕಲ್ಲ. ಈಗ ಬಿಜಾಪುರಕ್ಕೆ ಬಂದ್ವಿ ನೋಡ್ರಿ. ಇದು ನಮ್ಮ ಬಿಜಾಪುರ. ಇನ್ನು ಮನೆಗೆ ಹೋಗೋಣ ಬರ್ರಿ. ಎಷ್ಟು ದಿವಸ ಆಯ್ತು ನಮ್ಮ ಮನೆಗೆ ಒಬ್ಬನಿಗೆ ಬಿಟ್ಟು ಬಂದೀವಲ್ಲ, ಅವ್ನ ಜೀವ ಎಲ್ಲ ಆ ಕಡೆ ಇತ್ತು ರೀ. ಅಂದ್ರೆ ಊಟ ಏನು ಮಾಡ್ತಾನೋ ಏನು ತಿಂತಾನೋ ಅಂಥೇಳಿ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರು ಇದ್ದೇ ಇರ್ತೈತಿ ಮಕ್ಕಳನ್ನ ಬಿಟ್ಟು ಹೋಗ್ಬಿಟ್ರೆ. ಅದಕ್ಕಂಥೇಳಿ ನಾನು ಸ್ವಲ್ಪ ಅವಸರ ಮಾಡಿಬಿಟ್ಟೆ ಬಂದೆ ರೀ. ನಮ್ಮ ತಂಗಿ ಗಂಡ ಅನ್ನಕತ್ತಿದ್ದೆ, ಇನ್ನೊಂದು ಎರಡು ದಿವಸ ಇರಬೇಕಿತ್ತು, ಬರೀ ನೀವು ಹಿಂಗೆ ಮಾಡ್ತೀರಿ, ಯಾವಾಗೂ ಬರಂಗಿಲ್ಲ, ಬರೀ ಅವಸರ ಅವಸರ ಮಾಡ್ತೀರಿ, ಅನ್ನಾಗ ಇರೋದು ಮನ್ಸು ಐತಿ, ನೀವು ಅವಸರ ಮಾಡಿ ಕರ್ಕೊಂಡು ಹೊಂಟಿರಿ ಅಂತ ಹೇಳಿ ಅನ್ನಕತ್ತಿದ್ರು. ಆದ್ರೆ ತನ್ನೊಂದು ಸ್ಕೂಲ ಮತ್ತು ಮನಗೆ ಒಬ್ಬನಿಗೆ ಬಿಟ್ಟು ಬಂದೀವಲ್ರಿ, ಹಿಂಗಾಗಿ ನನಗೂ ಈ ಕಡೆ ಮನೆ ಕಡೆನೇ ಸ್ವಲ್ಪ ಜಾಸ್ತಿ ಇದು ಇತ್ತು. ಯಾಕಂದ್ರೆ ಊಟ ಏನು ಮಾಡ್ತಾನ ಅಂತ ಹೇಳಿ ನನಗೂ ಸ್ವಲ್ಪ ಬೇಜಾರು ಇರ್ತೈತಲ್ರಿ, ಒಬ್ಬನೇ ಏನು ಮಾಡ್ಕೊಂಡು ತಿಂತಾನೋ. ಮತ್ತು ಕಾಲೇಜ್ಗೆ ಹೋಗಬೇಕು, ಬೆಳಿಗ್ಗೆ ನಾಷ್ಟನೇ ಮಾಡಿಲ್ಲ ರೀ ನಾವು ಹೋದ ಹಿಡ್ಕೊಂಡವ. ಬೆಳಿಗ್ಗೆ ಕೆಲಸ ಮಾಡಿಬಿಟ್ಟು ಕಾಲೇಜ್ಗೆ ಹೋಗೋದು, ಮಧ್ಯಾಹ್ನ ಒಂದು ಎರಡು ಗಂಟೆಗೆ ಬಂದುಬಿಟ್ಟು ಊಟ ಮಾಡೋದು. ಯಾಕಂದ್ರೆ ಎಕ್ಸಾಮ್ ಇದ್ದು ಅಲ್ರಿ, ಮಧ್ಯಾಹ್ನ ಬಿಡ್ತಿತ್ತು. ಫೈನಲಿ ನಮ್ಮ ಮನೆಗೆ ಬಂದ್ವಿ ನೋಡ್ರಿ.
ಫೈನಲ್ ನಮ್ಮ ಮನೆಗೆ ಬಂದಿವಿ ನೋಡಿ. ಏನ್ ಅಲ್ಲೇ ಇರ್ಬೇಕಂತಿದ್ದೇನ?
ಹ್ಞೂ, ಅಲ್ಲೇ ಇರ್ಬೇಕನ್ನತ್ತಿದ್ದೆ, ನೀವೇ ಕರ್ಕೊಂಡು.
ಈಗ ರಾತ್ರಿ ಊಟಕ್ಕೆ ಅಡುಗೆ ಮಾಡತ್ತೀವಿ ನೋಡ್ರಿ. ಮಧ್ಯಾಹ್ನ ಮನು ಅವಲಕ್ಕಿ ಮಾಡಿಟ್ಟಿದ್ದೆ, ಬಂದ ಕೂಡಲೇ ಮುಖ ಗಿಖ ತಕೊಂಡು ಬುತ್ತಿ ಕಟ್ಟಿ ಚಪಾತಿ ಇದ್ದು, ಮತ್ತು ಚಪಾತಿ ಮತ್ತು ಮನು ಮಾಡಿದ್ದ ಅವಲಕ್ಕಿ ತಿಂದ. ಬಟ್ಟಿ ಇದ್ವು ಅಲ್ರಿ, ಬಟ್ಟಿ ಎಲ್ಲ ತೊಳೆದು ಹಾಕ್ತೀವಿ. ತೊಳೆದು ಹಾಕಿದೆ, ತೊಳೆದು ಹಾಕಿ ಮುಖ ಗಿಖ ತಕೊಂಡು ದೀಪ ಹಚ್ಚಿದೆ. ಹಚ್ಬಿಟ್ಟೆ ಸ್ವಲ್ಪ ಕೂತಿದ್ದೆ ರೀ. ಈಗ ಮತ್ತೆ ಉಪ್ಪಿಟ್ಟು ಮಾಡಾಕತ್ತೀನಿ. ಉಪ್ಪಿಟ್ಟು ಮಾಡಿಬಿಟ್ರೆ ಜಲ್ದಿನೂ ಆಗುತ್ತೆ ಮತ್ತು ಎಲ್ಲರದು ಹೊಟ್ಟಿನ ತುಂಬ್ತೈತಿ. ಅದಕ್ಕಂತ ಉಪ್ಪಿಟ್ಟು ಮಾಡಾಕ ಸ್ಟಾರ್ಟ್ ಮಾಡಿದ್ದೀನಿ. ಮಸ್ತಾಗಿ ಉಪ್ಪಿಟ್ಟು ಮಾಡ್ಕೊಂಡೆ ತಿಂದ್ಬಿಟ್ಟೆ ಮನ್ಕೊಳ್ಳೋದ್ರಿ. ಜಾಸ್ತಿ ವಿಡಿಯೋ ಮಾಡೋಕೆ ಆಗಿಲ್ಲ, ಟ್ರೈಪಾಡ್ ಇದ್ರೆ ಮಾಡ್ಬೋದು, ಬಟ್ ಏನು ಮಾಡೋಕ್ಕಾಗಲ್ಲ ತರೋ ಮಟ್ಟ. ಉಪ್ಪಿಟ್ಟು ಮನ ಇದು ಹಾಕ್ಬೇಕಿತ್ತು, ಕಡಲೆಬೇಳೆ ಉದ್ದಿನ ಬೇಳೆ ಒಂದು ಸ್ವಲ್ಪ. ಹ್ಞೂ ಆ ಡಬ್ಬ ಒಂದು ಪೂರ ಕಡಲೆಬೇಳೆ ಉದ್ದಿನ ಬೇಳೆ ಶೇಂಗಾ ಶೇಂಗಾ ಇದ ಹಾಕ್ಬೇಕು ಮಸಾಲೆ ಡಬ್ಬ ತೆಗೆದು ಇಡ್ಬೇಕು. ಉದ್ದಿನ ಬೇಳೆ ತೊಗೊಂಡ್ಬಿಡಿ ಚಮಚಿ ಸಾಕು. ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಚಮಚ ಕರ್ಬೇವು ಸೊಪ್ಪು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಐತೆ ಸ್ವಲ್ಪ ಇಟ್ಟಿದ್ದೀನಿ ಕರಿಬೇವು. ಈಗ ಸೌಂಡ್ ಬಿತ್ತು ಅನ್ಕೊಂಡೆ, ತಪ್ಪಂತ ಸೌಂಡ್. ಈಗ ಮಸ್ತಾಗಿ ಉಪ್ಪಿಟ್ಟ ರೆಡಿ ಐತಿ ನೋಡ್ರಿ. ನೆಕ್ಸ್ಟ್ ಮಾರ್ನಿಂಗ್ ರೀ ಇದು. ಅಡುಗೆ ಇಷ್ಟ ಮಾಡ್ಕೊಂಡಿದ್ದೆ ನಾನು. ಮನೆಯೊಳಗೆ ತರಕಾರಿ ಸ್ವಲ್ಪ ಇತ್ತು ರೀ, ಬೀಟ್ರೂಟ್ ಕ್ಯಾಬೇಜ್ ಎಲ್ಲ ಇತ್ತು. ತರಕಾರಿ ಏನು ತಂದಿತ್ತಿಲ್ಲಲ್ಲ, ಅದಕ್ಕೆ ಬೀಟ್ರೂಟ್ ಜ್ಯೂಸ್ ಮತ್ತು ಬೀಟ್ರೂಟ್ ಸಲಾಡ್ ಮಾಡ್ಕೊಂಡಿದ್ದೆ. ಅದನ್ನು ಜ್ಯೂಸ್ ಮಾಡಿಬಿಟ್ಟು ಸ್ವಲ್ಪ ಉದಿರ್ತೈತಲ್ರಿ, ಸೋಸ್ಬಿಡೋಣ. ಅದನ್ನ ಮೊಸರು ಉಳ್ಳಾಗಡ್ಡಿ ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಸಲಾಡ್ ಮಾಡ್ಕೊಂಡಿದ್ದೆ. ಮತ್ತು ಕ್ಯಾಬೇಜ್ ಪಲ್ಯ, ಶೇಂಗಾ ಹಿಂಡಿ ಮತ್ತು ಬೀಟ್ರೂಟ್ ಜ್ಯೂಸ ಮಸ್ತಾಗೆ ಊಟ ಮಾಡ್ದೇವ್ರಿ. ವಿಡಿಯೋ ಮಾಡೋಕೆ ಹೋಗಲಿಲ್ಲ, ಎಲ್ಲ ಟ್ರೈಪಾಡ್ ಇಲ್ಲಾರ ಬಟ್ಟೆ ಹಾಕ್ರಿ. ಸಿಂಪಲ್ಲಾಗೆ ಫಾಸ್ಟಾಗೆ ಮಸ್ತಾಗೆ ಅಡುಗೆ ಮಾಡ್ಕೊಂಡ್ಬಿಟ್ಟೆ. ಊಟ ಮಾಡಿದೆ ಬೆಳಿಗ್ಗೆ, ಎಲ್ಲರಿಗೂ ಆಗ್ಬಿಡ್ತು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. Thank you for watching ರೀ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ. ಹೋಗಿ ಬರ್ತೀನಿ ರೀ.